ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Isiri Today. ನಾನು ಪ್ರಿಯಾ ಕೌಶಿಕ್. ಇವತ್ತಿನ ಐಸಿರಿ ಆರೋಗ್ಯದಲ್ಲಿ dandruff ಬಗ್ಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಈ ಒಂದು ರೆಮಿಡಿನ ಯೂಸ್ ಮಾಡಬಹುದು. ಇದಕ್ ಬೇಕಾಗಿರೋದು ಬರೀ 3 ಪದಾರ್ಥ ಅಷ್ಟೇ. ಅದು ನಿಮ್ಮನೆ ಅಡಿಗೆ ಮನೆಯಲ್ಲೇ ಸಿಗುವಂತದ್ದು. ಮೊದಲನೇದಾಗಿ ಮೊಸರು, ಅದ್ರ ಜೊತೆಗೆ ಮೆಂತೆಕಾಳು, ಅದ್ರ ಜೊತೆಗೆ ನೀವು ಪ್ರತಿನಿತ್ಯ ಬಳಸುವಂತ ಹೇರ್ ಆಯಿಲ್. ಈ 3 ಪದಾರ್ಥಗಳನ್ನ ಹೇಗೆ ರೆಡಿ ಮಾಡೋದು ಅಂತಂದ್ರೆ, ಮೊದಲನೇದಾಗಿ ನೀವು ಹಿಂದಿನ ದಿನ ರಾತ್ರಿನೇ ಮೆಂತೆ ಕಾಳನ್ನ ನೆನೆ ಹಾಕಿ, ನಿಮ್ಮ ಹೇರ್ ಲೆಂತ್ ಅನ್ನ ನೋಡ್ಕೊಂಡು ಮೆಂತೆ ಕಾಳನ್ನ ನೆನೆ ಹಾಕಿ. ಇದು ನಿಮಗೆ ಎಲ್ಲಾ ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ ಮೆಂತೆ ಕಾಳು. ಇದನ್ನ ಓವರ್ ನೈಟ್ ನೆನೆಯೋದಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಆ ಮೆಂತೆ ಕಾಳನ್ನ ಮಿಕ್ಸಿ ಜಾರಿಗೆ ಹಾಕಿ ಕ್ಲೀನ್ ಆಗಿ ಪೇಸ್ಟ್ ಮಾಡ್ಕೊಳ್ಳಿ. ತುಂಬಾ ನೈಸ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ನೈಸ್ ಆದ್ಮೇಲೆ ಆ ಒಂದು ಮೆಂತೆ ಪೇಸ್ಟಿಗೆ ಸ್ವಲ್ಪ ಮೊಸರನ್ನ ಆಡ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಕೊಬ್ಬರಿ ಎಣ್ಣೆ, ನೀವು ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರೋ ಆ ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ಕ್ಲೀನ್ ಆಗಿ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳಿ. ಆ ಒಂದು ಪೇಸ್ಟ್ ಅನ್ನ ನಿಮ್ಮ ತಲೆಯಲ್ಲಿ ಎಣ್ಣೆ ಇಲ್ಲದೆ ಇರುವಾಗ, ಎಣ್ಣೆ ಇರುವಾಗಲ್ಲ, ಎಣ್ಣೆ ಇಲ್ದಿರುವಾಗ ತಲೆ ಬುಡದಿಂದ ಕೂದಲು ತುದಿವರೆಗೂ ಅಪ್ಲೈ ಮಾಡ್ಬಿಟ್ಟು ಒಂದ್ 5 ನಿಮಿಷ ಕ್ಲೀನ್ ಆಗಿ ಮಸಾಜ್ ಮಾಡ್ಕೋಬೇಕು. ಫಸ್ಟ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕೂದಲಲ್ಲಿರೋ ಗಂಟನ್ನೆಲ್ಲ ಕ್ಲೀನ್ ಆಗಿ ಬಿಡಿಸ್ಕೋಬೇಕು. ಆದ್ಮೇಲೆ ನೀಟಾಗಿ ಸ್ಕಾಲ್ಪ್ ಅನ್ನ ಡಿವೈಡ್ ಡಿವೈಡ್ ಮಾಡ್ಕೊಂಡ್ಬಿಟ್ಟು, ಅಂದ್ರೆ ಪಾರ್ಟ್ ಬೈ ಪಾರ್ಟ್ ಮಾಡ್ಕೊಂಡು ಕ್ಲೀನ್ ಆಗಿ ತಲೆ ಬುಡಕ್ಕೆ ಅಪ್ಲೈ ಮಾಡ್ಬಿಟ್ಟು ಕೂದಲು ತುದಿವರೆಗೂ ಅಪ್ಲೈ ಮಾಡ್ಬಿಟ್ಟು ಒಂದ್ 3 ಅವರ್ಸ್ ಬಿಟ್ಬಿಡ್ಬೇಕು ಹಂಗೆ. ಅದು ಕಂಪ್ಲೀಟ್ ಡ್ರೈ ಆಗ್ಬೇಕು. ಇದು ತುಂಬಾ ಕೋಲ್ಡ್ ಆಗುತ್ತೆ, ತುಂಬಾ ಶೀತ ಆಗುತ್ತೆ ಅನ್ನೋರು ಈ ಒಂದು ರೆಮಿಡಿನ ಯೂಸ್ ಮಾಡ್ಬೇಡಿ. ಇಲ್ಲ ನನ್ನ ಬಾಡಿ ಸ್ವಲ್ಪ ಹೀಟ್ ಯಾವ್ದನ್ನಾದ್ರೂ ತಗೊಳುತ್ತೆ ಅಂತ ಅಂದ್ರೆ ಮಾತ್ರ ಈ ಒಂದು ರೆಮಿಡಿನ ಯೂಸ್ ಮಾಡಿ. ತುಂಬಾ ಕೋಲ್ಡ್, ನನ್ನ ಬಾಡಿ ಯಾವಾಗ್ಲೂ ಶೀತ ಆಗ್ತಿರುತ್ತೆ, ನೆಗಡಿ ಆಗ್ತಾ ಇರುತ್ತೆ ಅನ್ನೋರು ಇದನ್ನ ಯೂಸ್ ಮಾಡ್ಬೇಡಿ. ಯಾಕಂದ್ರೆ ಮೆಂತೆ ಸಿಕ್ಕಾಪಟ್ಟೆ ತಂಪು. ಸೊ ಈ ಒಂದು ರೆಮಿಡಿನ ಅಪ್ಲೈ ಮಾಡ್ಬಿಟ್ಟು 3 ಅವರ್ಸ್ ಆದ್ಮೇಲೆ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರೋ ಆ ಶಾಂಪೂಯಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಫಸ್ಟು ಕ್ಲೀನಾಗಿ ನೀರಲ್ಲಿ ನೆನೆಸ್ಕೊಳ್ಳಿ ತಲೆ ಕೂದಲನ್ನ, ಅದು ಕಂಪ್ಲೀಟ್ ಡ್ರೈ ಆಗಿರುತ್ತೆ. ಕೂದಲು ಕ್ಲೀನಾಗಿ ನೆಂದ ಮೇಲೆ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರೋ ಆ ಶಾಂಪೂನ ಹಾಕಿ ಕ್ಲೀನಾಗಿ ವಾಶ್ ಮಾಡಿ. ಇದಕ್ಕೆ ನೀವು ಆನಂತರ ಕಂಡೀಷನರ್ ಯೂಸ್ ಮಾಡ್ಬೇಕಾ ಅಂತಂದ್ರೆ ಬೇಡ. ಯಾಕೆಂದ್ರೆ ಆಲ್ರೆಡಿ ನಿಮಗೆ ಆ ಮೊಸರು ಏನಿದೆ ಆ ಮೊಸರು ನಿಮ್ಮ ಹೇರಿಗೆ ಕಂಡೀಷನರ್ ಆಗಿ ವರ್ಕ್ ಮಾಡಿರುತ್ತೆ. ಸೊ ಹಾಗಾಗಿ ನೀವು ಕಂಡೀಷನರ್ನ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ ಈ ಒಂದು ಹೇರ್ ಮಾಸ್ಕ್ನ ಅಪ್ಲೈ ಮಾಡಿದ್ಮೇಲೆ. ಆನಂತರ ಸೇಮ್ ನಾರ್ಮಲ್ ರುಟೀನ್ ಒಂದ್ 3-4 ಡೇಸ್ ಆದ್ಮೇಲೆ ನೀವು ನಾರ್ಮಲ್ ಆಗಿ ಯಾವ ಹೇರ್ ಆಯಿಲ್ ಪ್ರತಿದಿನ ಬಳಸ್ತೀರಾ ಆ ಒಂದು ಎಣ್ಣೆನ ಅಪ್ಲೈ ಮಾಡ್ಕೊಳ್ಳಿ. ಈ ಒಂದು ರೆಮಿಡಿಯಿಂದ ನಿಮಗೆ dandruff ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರ್ ಲೆಂತ್ ಬರೋದಕ್ಕೆ ಸಪೋರ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಹೇರ್ ನಿಮ್ದು ಸಿಲ್ಕಿ ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಕಾಣಿಸುತ್ತೆ. ಓಕೆ, ಈ ಒಂದು ರೆಮಿಡಿನ ನೀವು ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಬಾಯ್ಸ್ ಅಂಡ್ ಗರ್ಲ್ಸ್ ಎಲ್ಲರೂ ಕೂಡ ಯೂಸ್ ಮಾಡಬಹುದು. ಈ ಒಂದು ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ಒಂದು ರೆಮಿಡಿ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರೆ ಖಂಡಿತ ಅದ್ರ ಮೇಲೆ ನಾನು ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. Thank you.